মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 170. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ತಮ್ಮ ಅಂತರಾಳವನ್ನು ಪ್ರಮದ ಬಾಬುಗಳ ಮುಂದೆ ತೆಗೆದಿಟ್ಟಿದ್ದನ್ನು, ಅದನ್ನು ತೆರೆದಿಟ್ಟಿದ್ದನ್ನು ಗಮನಿಸಿದ್ವಿ. ಅವರು ಬರೆದಂತಹ ಶ್ರೀರಾಮಕೃಷ್ಣರನ್ನು ನೆನಪು ಮಾಡ್ಕೊಂಡು ಬರೆದಂತಹ ಸಾಲುಗಳು ನಿಜಕ್ಕೂ ಕೂಡ ಮನನ ಯೋಗ್ಯವಾಗಿರುವಂಥದ್ದು. ಈಗ ಅದರ ಮುಂದುವರೆದ ಭಾಗ. ಹಿಂದೆ ಗಮನಿಸ್ತಾ ಇದ್ವಿ, ಸ್ವಾಮೀಜಿ ಪ್ರಮದ ಬಾಬುಗಳಿಗೆ ಹೇಳ್ತಾ ಬರೀತಾ ಇದ್ರು, ಶ್ರೀರಾಮಕೃಷ್ಣರು ತಮ್ಮ ಜೀವಿತಾವಧಿಯಲ್ಲಿ ನನ್ನ ಒಂದೇ ಒಂದು ಪ್ರಾರ್ಥನೆಯನ್ನು ನಿರಾಕರಿಸಿರಲಿಲ್ಲ, ನನ್ನ ಅಂತರಾಳದ ಅಪರಾಧಗಳನ್ನು ಕ್ಷಮಿಸ್ಬಿಟ್ಟಿದ್ರು. ಅಂತಹ ಪ್ರೀತಿ ನನ್ನ ತಂದೆ ತಾಯಿಯಿಂದಲೂ ಸಿಕ್ಕಿರಲಿಲ್ಲ. ಅತಿಶಯೋಕ್ತಿ ಕವಿತ್ವ ಅನ್ನೋದೇನೂ ಇಲ್ಲ, ಆದರೆ ಅವರು ಪ್ರತಿಯೊಬ್ಬ ಶಿಷ್ಯನಿಗೂ ಕೂಡ ತಿಳಿಸಿ ಹೇಳಿದಂತಹ ಸತ್ಯ ಅದು. ಮಹಾ ಅಪಾಯಗಳ ಸಂದರ್ಭದಲ್ಲಿ, ಘೋರ ಪ್ರಲೋಭನೆಗಳು ಬಂದಂತಹ ಸಂದರ್ಭದಲ್ಲಿ ನಾನು ತೀವ್ರ ತಳವಳಗೊಂಡು ಅತ್ತು ಪ್ರಾರ್ಥನೆಯನ್ನು ಮಾಡಿದಾಗ ಶ್ರೀರಾಮಕೃಷ್ಣರು ಏನೂ ಆಗಿಲ್ಲವೋ ಅನ್ನೋ ಹಾಗೆ ತಮ್ಮ ಅಂತರ್ದೃಷ್ಟಿಯಿಂದ ನನ್ನ ಬೇಗೆಗಳೆಲ್ಲದನ್ನು ಪರಿಹರಿಸಿದ್ದನ್ನು ನಾ ಮರೆಯೋದಕ್ಕಾದರೂ ಸಾಧ್ಯ ಇದೆಯೇನು ಅಂತ ಸ್ವಾಮೀಜಿ ಹೇಳ್ತಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಆದರೆ ಸ್ವಾಮೀಜಿ ಪವಹಾರಿ ಬಾಬಾ ಅವರನ್ನು ಮೆಚ್ಚಿಕೊಂಡಿದ್ದಾಗಲಿ, ಅವರಿಂದ ಯೋಗ ದೀಕ್ಷೆಯನ್ನು ಪಡೆಯೋದಕ್ಕೆ ಉತ್ಸುಕರಾಗಿದ್ದಾಗಲಿ, ಅಥವಾ ಶ್ರೀರಾಮಕೃಷ್ಣರ ದಿವ್ಯ ದರ್ಶನವಾದಂತಹ ಬಳಿಕ ತಮ್ಮ ನಿರ್ಧಾರವನ್ನು ಬದಲಿಸಿದ್ದಾಗಲಿ, ಅವರು ಶ್ರೀರಾಮಕೃಷ್ಣರಲ್ಲಿ ಶ್ರದ್ಧೆಯನ್ನು ಕಳೆದುಕೊಂಡಿರಬಹುದು ಅನ್ನುವಂಥ ಕುರುಹುಗಳನ್ನು ತಿಳ್ಕೊಳ್ಬೇಕಾಗಿಲ್ಲ. ಅದು ಬಹುಮುಖ ಜ್ಞಾನಾರ್ಜನೆಯಲ್ಲಿ ಅವ್ರಿಗಿದ್ದಂತಹ ಉತ್ಸಾಹವನ್ನು ತೋರಿಸುತ್ತೆ. ಆದರೆ ಇದನ್ನು ಸ್ವತಃ ಅವರ ಗುರುಭಾಯಿಗಳು ಅಪಾರ್ಥ ಮಾಡಿಕೊಂಡಿದ್ರು. ಹಾಗಾಗಿ ಅದನ್ನು ಅಲ್ಲಗಳೆದು ಸ್ವಾಮೀಜಿ ಸ್ವಲ್ಪ ಖಾರವಾಗಿ ಅಖಂಡಾನಂದರಿಗೆ ಒಂದು ಪತ್ರ ಬರಿತಾ ಹೇಳ್ತಾರೆ. ಪತ್ರದಲ್ಲಿ ಹೀಗೆ ಬರೀತಾರೆ, ನೋಡು ನೋಡು, ಒಳ್ಳೆಯದು ಎಲ್ಲೇ ಇದ್ರೂ ಕೂಡ ಅದನ್ನು ಗುರುತಿಸಬೇಕು ಅನ್ನೋದು ನನ್ನ ಧ್ಯೇಯ ಮಂತ್ರ. ಇದರಿಂದ ಶ್ರೀರಾಮಕೃಷ್ಣರ ಮೇಲೆ ನನಗಿರುವಂತಹ ಭಕ್ತಿ ಕಡಿಮೆ ಆಗುತ್ತೆ ಅಂತಲ್ಲ. ನನ್ನ ಗುರುಬಾಯಿಗಳು ಹಾಗೆ ಭಾವಿಸಿದ್ರೂ ಕೂಡ ನನಗೆ ಅದಕ್ಕೆ ಚಿಂತೆ ಇಲ್ಲ. ಇದು ಕೇವಲ ಮತಾಂತರ ಹಾಗೆ ಹಠಮಾರಿಗಳ ಅಭಿಪ್ರಾಯ. ಯಾಕೆ ಗೊತ್ತೇನು? ಯಾಕೆ ಅಂದರೆ ಎಲ್ಲ ಗುರುಗಳು ಕೂಡ ಸಚ್ಚಿದಾನಂದ ಗುರುವಾದಂಥ ಒಬ್ಬನೇ ಭಗವಂತನ ಬೇರೆ ಬೇರೆ ಅಂಶಗಳು, ಬೇರೆ ಬೇರೆ ಮುಖಗಳು ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು ಅಂತ ಬರೆದಿದ್ದನ್ನು ನಾವಿಲ್ಲಿ ಭಾವಿಸಿ ನೋಡಬಹುದು.
ಪವಹಾರಿ ಬಾಬಾ ಅವರಿಂದ ರಾಜಯೋಗವನ್ನು ಕಲಿಯೋದಷ್ಟೇ ಅವರ ಉದ್ದೇಶವಾಗಿತ್ತು ಅನ್ನೋದನ್ನು ಇದೇ ಪತ್ರದಲ್ಲಿ ಮೊದಲ ಕೆಲವು ಸಾಲುಗಳಿಂದ ಸ್ಪಷ್ಟವಾಗತ್ತೆ. ಸ್ವಾಮೀಜಿ ಬರೀತಾ ಹೇಳ್ತಾರೆ, ನಮ್ಮ ಬಂಗಾಳ ಭಕ್ತಿ ಜ್ಞಾನಗಳ ನಾಡು, ಅಲ್ಲಿ ಯೋಗದ ಹೆಸರಿಲ್ಲಪ್ಪ. ಇರುವ ಸ್ವಲ್ಪ ಯೋಗ ಅನ್ನೋದಾದರೂ ಕೂಡ ಕೇವಲ ಹಠಯೋಗದ ಹೆಸರಿಂದ ಆಗುವಂತಹ ಕಸರತ್ತುಗಳಷ್ಟೆ. ಹಾಗಾಗಿ ಈಗ ನಾನು ಈ ಅದ್ಭುತ ರಾಜಯೋಗಿಯ ಬಳಿಗೆ ಬಂದಿದ್ದೇನೆ ಅಂತ. ಆದರೆ ಶ್ರೀರಾಮಕೃಷ್ಣರ ಇಚ್ಛೆ ಬೇರೆ ಇತ್ತು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಿ ನೋಡಬೇಕು. ಸ್ವಾಮೀಜಿ ಪಾಲ್ಗಂತೂ ಒಂದು ಅಮೂಲ್ಯವಾದಂಥ ಅನುಭವ ಈಗ ಸಿಕ್ಕಿದ ಹಾಗಾಗಿದೆ. ಗಾಜಿಪುರದಲ್ಲಿದ್ದಾಗ ಇದೇ ದಿನಗಳಲ್ಲಿ ಸ್ವಾಮೀಜಿ ಕೆಲವು ಐರೋಪ್ಯ ಅಧಿಕಾರಿಗಳು ಸೇರಿದ ಹಾಗೆ ಹಲವಾರು ವ್ಯಕ್ತಿಗಳನ್ನು ಭೇಟಿ ಮಾಡಿದ್ರು. ಗಗನ್ ಬಾಬುವಿನ ಮೂಲಕ ಸ್ವಾಮೀಜಿಗೆ ರಾಸ್ ಅನ್ನುವಂಥ ಒಬ್ಬ ಆಂಗ್ಲ ಸರ್ಕಾರಿಯ ಅಧಿಕಾರಿ ಪರಿಚಯ ಆಗಿತ್ತು. ಯಾರು ಈ ರಾಸ್? ಈ ರಾಸ್ ಅನ್ನುವಂಥವನು ಸಾಕಷ್ಟು ಪಾಂಡಿತ್ಯವನ್ನು ಗಳಿಸ್ಕೊಂಡಿದ್ದ. ಈತ ಸ್ವಾಮೀಜಿಯನ್ನು ಹಿಂದೂ ಹಬ್ಬ ಉತ್ಸವಗಳ ಕುರಿತಾಗಿ, ಅದರಲ್ಲೂ ಮುಖ್ಯವಾಗಿ ಹೋಳಿ ಹಾಗೂ ರಾಮಲೀಲಾ ಉತ್ಸವಗಳ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದ. ಅಲ್ಲದೆ ಹಿಂದೂ ಶಾಸ್ತ್ರಗಳ ಹಲವಾರು ಸಾಮಾಜಿಕ ಸಂಪ್ರದಾಯಗಳ ಬಗ್ಗೆ ಕೂಡ ಕ್ರಿಯಾತ್ಮಕವಾಗಿ ಪ್ರಶ್ನೆ ಮಾಡಿದ್ದ. ಈ ಪ್ರಶ್ನೆಗಳಿಂದಾಗಿ ಸ್ವಾಮೀಜಿಯಲ್ಲಿ ಸುಪ್ತವಾಗಿದ್ದಂತಹ ಅನಂತ ಅಂತಸತ್ವ, ಅಪಾರ ವಿದ್ವತ್ತು ಜಾಗೃತಗೊಂಡು ಪ್ರಖರ ವಾಗ್ವಾಹಿನಿಯ ಮೂಲಕ ಹರಿಯೋದಕ್ಕೆ ಪ್ರಾರಂಭಿಸಿತ್ತು. ಧಾರ್ಮಿಕ ಬೆಳವಣಿಗೆಗೂ ಪ್ರಕೃತಿ ಪೂಜೆ ಹಾಗೆ ವ್ಯಕ್ತಿ ಪೂಜೆಗಳಿಗೂ ಇರುವಂಥ ಸಂಬಂಧವನ್ನು ಅವರು ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡ್ತಾ ವಿವರಿಸಿದ್ರು. ಹಿಂದೂ ಸಾಮಾಜಿಕ ಹಿನ್ನೆಲೆ ಇರುವಂಥ ಶ್ರೇಷ್ಠ ಆಧ್ಯಾತ್ಮಿಕ ಭಾವನೆಗಳನ್ನ ತಮ್ಮ ವಿಶಿಷ್ಟ ವೈಜ್ಞಾನಿಕ ಅಂದರೆ ಸೈಂಟಿಫಿಕ್ ದೃಷ್ಟಿಕೋನದ ಮೂಲಕ ವರ್ಣಿಸಿ ವರ್ಣಿಸಿ ಆ ರಾಸ್ಗೆ ತಿಳಿಸ್ಕೊಟ್ರು. ಈ ಉತ್ತರಗಳನ್ನ ಕೇಳ್ತಾ ಆ ಪಾಶ್ಚಾತ್ಯ ವಿದ್ವಾಂಸನಿಗೆ ನಿಜಕ್ಕೂ ಆಶ್ಚರ್ಯವೇ ಆಗಿರುತ್ತೆ. ಸನಾತನ ಧರ್ಮದ ಅದ್ಭುತತೆಗೆ ಅವನಿಗೆ ಈಗ ಸರಿಯಾದ ರೀತಿಯಲ್ಲಿ ಮನದಟ್ಟು ಮಾಡಿಸಿದ್ರು. ಹಿಂದೂ ಧರ್ಮದ ಆಧ್ಯಾತ್ಮಿಕ ತತ್ವಗಳು ಇಷ್ಟೊಂದು ಘನವಾಗಿದೆಯಾ ಅನ್ನೋದನ್ನು ತಾನು ಕನಸಲ್ಲೂ ಕೂಡ ಗ್ರಹಿಸಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಒಪ್ಕೊಂಡು ಹೇಳ್ದ. ಸ್ವಾಮೀಜಿ ಅವನ ಕೋರಿಕೆಯ ಹಾಗೆ ಹೋಳಿ ಹಬ್ಬದ ಕುರಿತಾಗಿ ಒಂದು ದೊಡ್ಡ ಲೇಖನವನ್ನು ಬರ್ಕೊಟ್ರು. ಈ ರಾಸ್ ಮಹಾಶಯ ಅವನನ್ನು ಅಲ್ಲಿನ ಜಿಲ್ಲಾ ನ್ಯಾಯಾಧೀಶನಾಗಿದ್ದಂತಹ ಪೆನ್ನಿಂಗ್ಟನ್ ಅನ್ನೋನಿಗೆ ಪರಿಚಯ ಮಾಡಿಸಿಕೊಟ್ಟ. ಈ ನ್ಯಾಯಾಧೀಶ ಸ್ವಾಮೀಜಿ ಜೊತೆಗೆ ಸಂಭಾಷಣೆಯಲ್ಲಿ ತೊಡಗ್ದ. ಹಿಂದೂ ಧರ್ಮದ ಹಲವಾರು ಅಂಶಗಳ ಬಗ್ಗೆ ಪ್ರಶ್ನೆಯನ್ನು ಕೂಡ ಮಾಡ್ದ. ಆ ಎಲ್ಲದಕ್ಕೂ ಕೂಡ ಸ್ವಾಮೀಜಿ ಅತ್ಯಂತ ಸಮರ್ಥವಾಗಿ ಉತ್ತರಿಸಿದ್ರು. ಹಿಂದೂ ಧರ್ಮದ ಪುನರುತ್ಥಾನ ಹಾಗೆ ಭಾರತದ ನವಸಂಕ್ರಮಣ ಕಾಲ ಇವುಗಳ ಕುರಿತಾಗಿ ತಮ್ಮ ಭವ್ಯ ಕಲ್ಪನೆಗಳನ್ನು, ಯೋಜನೆಗಳನ್ನು ಸುದೀರ್ಘವಾಗಿ ವರ್ಣಿಸಿ ವರ್ಣಿಸಿ ಹೇಳಿದ್ರು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.